ಇವತ್ತಿನ ದಿನ ನಮ್ಮ ಅತ್ತೆಯವರಾದ ಶ್ರೀಮತಿ ಶಾಮನೂರ್ ಶಿವಶಂಕರಪ್ಪ ಪಾರ್ವತಮ್ಮ ಅವರ ನೆನಪಿನ ಪ್ರಯುಕ್ತ ಹದಿನೆಂಟನೇ ಶಿವಗಂಗಾ ಡೈಮಂಡ್ ಕಪ್ ಅಂತ ಇವತ್ತು ಆಯೋಜಿಸಿದ್ದೀವಿ. ಈಗ ತಾನೇ ಉದ್ಘಾಟನೆ ಕೂಡ ಮಾಡಿದ್ದೀವಿ. ಸುಮಾರು ಐವತ್ತಾರು ತಂಡಗಳು ಈ ಒಂದು ಕ್ರಿಕೆಟ್ ಟೂರ್ನಮೆಂಟ್ನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಅದರಲ್ಲಿ ದಾವಣಗೆರೆಯಿಂದಲೇ ಸುಮಾರು ನಲವತ್ತಕ್ಕೂ ಹೆಚ್ಚು ಟೀಮ್ ಇದ್ದಾವೆ. ಆಮೇಲೆ ನಮ್ಮ ನೇಬರಿಂಗ್ ಡಿಸ್ಟ್ರಿಕ್ಟ್ಸ್ ಆಯಿತು, ಪಕ್ಕದ ಸ್ಟೇಟ್ಸು ಮತ್ತು ಹೊರ ರಾಜ್ಯದಿಂದ ನೇಪಾಲ್ ಮತ್ತು ಶ್ರೀಲಂಕಾದಿಂದ ಕೂಡ ತಂಡಗಳು ಬಂದಿದ್ದಾವೆ. ಅದರಿಂದ ಎಲ್ಲ ಆರ್ಗನೈಸರ್ಸು ಕೂಡ ಹದಿನೆಂಟು ವರ್ಷದಿಂದ ಭಾಳ ಚೆನ್ನಾಗಿ ಆರ್ಗನೈಸ್ ಮಾಡ್ತಾ ಇದ್ದಾರೆ. ಪಬ್ಲಿಕ್ ಕೂಡ ಅಷ್ಟೇ ಆಸಕ್ತಿಯಿಂದ ಬಂದು ಈ ಒಂದು ಟೀಮ್ನ ಕೂಡ ಚಿಯರ್ ಮಾಡ್ತಾ ಇದ್ದಾರೆ. ಇದೇ ರೀತಿ ನಮ್ಮ ಕ್ರಿಕೆಟ್ ಬಗ್ಗೆ ಆಸಕ್ತಿ ಇನ್ನೂ ಹೆಚ್ಚು ಬೆಳೆಯಲಿ ಅಂತ ಹೇಳಿ the best team ಕೂಡ ಈ ಪಂದ್ಯಾವಳಿಯಿಂದ ವಿನ್ನರ್ ಆಗಿ ಬರಲಿ. ಅವ್ರಿಗೂ ಕೂಡ ಐದು ಲಕ್ಷದ ಐವತ್ತೈದು ಸಾವಿರದ ಕ್ಯಾಶ್ ಪ್ರೈಸ್ ಕೂಡ ಡಿಕ್ಲೇರ್ ಮಾಡಿದ್ದಾರೆ. ಸೊ ಎಲ್ಲ ಆರ್ಗನೈಸರ್ಸ್ಗೂ ಕೂಡ ಬೆಸ್ಟ್ ವಿಶಸ್ ಹೇಳ್ತೀನಿ.